ಏನ ಗೋಪಾಲ, ಇವತ್ತು ಎಂದು ಬರ್ದನು ಮಂತಕ್ ಬಂದು ಬಾರ್ ರಾಮಣ್ಣ ಬಾರ್ ರಾಮಣ್ಣ ಏನೋ ಹೇಳ್ಬೇಕು ಅಂತ ಕರ್ಕೊಂಬಂದಲ್ಲ, ಏನ್ ಸಮಾಚಾರ, ಏನ್ ಹೇಳೋದೇನು? ಹೌದು ಗೋಪಾಲ್ ಬೈ, ನಮ್ದುಗೆ ಮನೆ ಹತ್ರ ಬಂದು ಆ, ಸಾಹೇಬ್ರೇ ಬೇಗ ಬನ್ನಿ, ಸಾಹೇಬ್ರೇ ಬೇಗ ಬನ್ನಿ ಅಂತ ಏನೋ ಹೇಳಿದ್ರಲ್ಲ, ಎಂತಕ್ಕೆ ಕರ್ಕೊಂಬಂದಿದ್ದು ನಮ್ಮನ್ನ? ಸ್ವಲ್ಪ ಬೇಗ ಹೇಳಿ, ನಾವು ಕೋಳಿಗೆ ಅಂಗಡಿಗೆ ಹೋಗ್ಬೇಕು, ಜನ ಕಾಯ್ತಾ ಇದ್ದಾರೆ. ಹೇಳಿ ಗೋಪಾಲಣ್ಣ, ಏನಕ್ಕೆ ಕರೆದಿದ್ದು ನಮ್ಮನ್ನ? ಹೇಳ್ತೀನಿ ತಡೀರಿ ಸಾಹೇಬ್ರೆ. ಓ, ನಿಮ್ಮ ಗಿರಾಕಿಗಳು ಹತ್ತು ಹುಡಗಲ್ಲ, ಅಲ್ಲೇ ಇರ್ತಾರೆ. ಆ, ರಾಮಣ್ಣ, ಆ, ಏನಂದ್ರೆ ಅದೇ ನಮ್ಮೂರಾಗೆ ಮಾರಮ್ಮ ಗುಡಿಗೆ ಕಳ್ತನ ಆಯ್ತಲ್ಲ, ನಿಂಗೂ ಗೊತ್ತೈತಲ್ಲ ವಿಷಯ. ಹ್ಞೂ, ನೆನ್ನೆ ನಿಮ್ಮ ಪೊಲೀಸ್ನವ್ರು ಬಂದು ರಾಮ ರಂಪ ಆಗ್ಬಿಟ್ಟಿತ್ತೆಲ್ಲನ ಊರು ತುಂಬನ. ಅದಕ್ಕೆ ನಮ್ಮ ಸೀನಪ್ಪಿದ್ದವನು ಕಳ್ಳರನ್ನ ಹುಡುಕ್ಯಂಡು ಕೊಟ್ಟ. ಕಳ್ಳರು ಯಾರು ಅಂಬುದು ಗೊತ್ತಿತ್ತಲ್ಲ, ತಿರ್ಗ ಆಗಾಗಲ್ಲ ಹೇಳಿ ಬಾಯಿನ ಇಸ್ಕೊಂಬದೇನು ಬೇಡ. ಅದಕ್ಕೆ ಕಳ್ಳರನ್ನ ಹುಡುಕ್ಯಂಡು ಕೊಟ್ಟವ್ರಿ. ಆ ಪೂಜಾರಪ್ಪನೂ ಗೌಡ್ರ ಅಲ್ವಾ ಕಳ್ತನ ಮಾಡಿದವರು, ಅವನ್ನ ಹುಡುಕ್ಯಂಡು ಕೊಟ್ಟವ್ರಿ. ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಂಡು ಕೊಟ್ಟವ್ ನಮ್ಮ ಸೀನಪ್ಪ ಊರಿಗೆ. ಅದಕ್ಕೆ ಸೀನಪ್ಪಗೊಂದು ಎಲ್ಲರೂ ಸೇರ್ಕೊಂಡು ಊರೆಲ್ಲ ಸೇರಿ ಒಂದು ಸನ್ಮಾನ ಮಾಡೋಣ ಅಂತ ಅಂದ್ಕೊಂಡಿದೀವಿ. ಹ್ಮ್, ರಮಣ, ನೀನೊಬ್ಬ ಹಿರಿ ಮನ್ಸನಾಗಿ ಏನು ಹೇಳ್ತೀಯ ಇದ್ರ ಬಗ್ಗೆನ? ಗೋಪಾಲ, ನೀನು ಹೇಳ್ತಿರೋದು ಒಳ್ಳೇದೇ ಕಣ. ಹ್ಞೂ, ಸೀನಪ್ಪ ಯಾವತ್ತೂ ಇವತ್ತೆಲ್ಲ ಮೊದ್ಲಿಂದನೂ ಅಷ್ಟೇನ ನ್ಯಾಯಯುತವಾಗೇ ಬದುಕ್ತಾನ ಆ ವ್ಯಕ್ತಿ. ಹಾಂ, ನಾವು ಸಣ್ಣ ಹುಡುಗರಿಂದನೂ ನೋಡ್ತಾ ಇದ್ದೀನಿ ಅವನ್ನ. ಏನಂದ್ರೆ ಒಂದು ಹೊರಟು ಕುಡಿತಾನ ಅಷ್ಟೇನ. ಆ, ಸಣ್ಣ ಹುಡುಗನಿಂದನೂ ಏನೋ ಕುಡಿತಿರ್ಲಿಲ್ಲ, ಮೊನ್ನೆ ಮೊನ್ನೆ ಕಲ್ತ್ಕೊಂಬಿಟ್ಟವನೆ. ಏನು ಮಾಡೋಕ್ಕಾಗಲ್ಲ, ಅವನ ಚಟ ಅಂತದು. ಆದರೆ ಮ್ಯಾಲೆ ಹಂಗೆ ಒಲ್ಟ್ ಒಲ್ಟಾಗಿ ಮಾತಾಡ್ರೆ ಅವ್ನು ಸೀನಪ್ಪ ಮನ್ಸ್ನಾಗೆ ದೇವ್ರು ಕಣರೇ. ಹ್ಞೂ ಗೋಪಾಲ್, ಹಿಂಗೆ ಅಂತೀನಿ ಅಂತಲ್ಲ, ನಾನು ಅವನ ಜೊತೆ ಸವಾಸ ಮಾಡಿದ್ದೀನಿ. ದೇವರು ಒಬ್ರನ್ನೇನಂತನ ಕೆಟ್ಟ ಭಾವನೆಯಿಂದ ನೋಡಲ್ಲ, ಆ, ಕೆಟ್ಟ ಥರ ಮಾತಾಡಲ್ಲ. ಏನಂದರೆ ದುರ್ಬುದ್ಧಿ ಅದೊಂದು ಎಣ್ಣೆ ಕುಡಿಯೋದೊಂದು ಕಲ್ತ್ಕೊಂಡ್ಬಿಟ್ಬಿಟ್ಟವನೆ. ಅದು ಬಿಟ್ಟರೆ ನ್ಯಾಯ ನಿಷ್ಠೆ ಧರ್ಮ ಅಂತಂದರೆ ಏ ಅವನು ಮೀರ್ಸರ್ ಯಾರೂ ಇಲ್ಲ ಬಿಡು. ಧರ್ಮರಾಯನಂತಾನು. ಹ್ಞೂ, ಎಣ್ಣೆ ಕುಡಿಲಿಲ್ಲ ಅಂದ್ರೆ ಅವನು ನೋಡ್ರಿ ಹೆಂಗೆ ದೇವ್ರು ದೇವ್ರು ಇದ್ದಂಗೆ ಇರ್ತಾನೆ. ಅಣ್ಣ ಚೆನ್ನಾಗಿದ್ದಾನಣ್ಣ, ಅಕ್ಕ ಚೆನ್ನಾಗಿದ್ದಾನಕ್ಕ ಅಂತಾನೆ ಮಾತಾಡಿಸ್ತಾನೆ ಹೊರ್ತು ಏಕವಚನದಾಗ ಒಂದಿನೂ ಮಾತಾಡ್ಸಲ್ಲ. ಎಣ್ಣೆ ಕುಡಿದು ಬಿಟ್ರೆ ಅವ್ನಿಗೆ ಅದೇನು ಆಕೈತ ಗೊತ್ತಿಲ್ಲ, ಹಂಗೆ ಮಾತಾಡ್ತಾನೆ ಅಷ್ಟೇನ. ಸರಿ ಗೋಪಾಲಿ, ಆತು, ನೀನು ಹೇಳ್ದಲ್ಲ, ಆ, ಸನ್ಮಾನ ಮಾಡನ್ ಬಿಡೋಂದ. ಏನು ಬೇರೆ ಮಾಡ್ತೀವಿ, ನಮ್ಮ ಸೀನಪ್ಪ ಅಲ್ವೇ, ನಮ್ಮೂರಿಗೆ ಒಂದು ಖುಷಿ ನಮ್ಮ ಸೀನಪ್ಪ ಅಂದರೆ. ಹಾಂ, ಕುಡುಕ್ ಸೀನಪ್ಪ ಅಂತಂದರೆ ಶಿರಾದರ್ಗೆಲ್ಲ ಒಂಥರ ಖುಷಿನೇ ಅದು. ಹ್ಞೂ, ಅದಕ್ಕೆ ಒಂದು ಕೆಲಸ ಮಾಡು, ನಂದೇ ಒಂದು ಐನೂರು ರೂಪಾಯಿ ಖರ್ಚಾದ್ರಾಗಲಿ ಹೋಗ್ಬಿಟ್ಟು ಶಿರಾಕ್ ಹೋಗಿ ಒಂದು ಮೈಸೂರು ಪೇಟ, ಒಂದು ಏಲಕ್ಕಿ ಹಾರ, ಒಂದು ಹೂವಿನಾರ ಎಲ್ಲ ತಗೊಂಡು ಬಂದ್ಬಿಡ್ರ ಅಪ್ಪನ. ಹ್ಞೂ, ಆ, ಮಾಡಿ ಮುಗಿಸ್ಬಿಡೋಣ. ಏನ್ರಿ ಸಾಹೇಬ್ರೆ, ಏನಂತೀರ ನೀವು? ಏನು ಸಾಹೇಬ್ರೆ, ನಿಮ್ಮನ್ನೊಂದು ಮಾತು ಕೇಳ್ತೀನಿ, ನೀವೇನು ಹೇಳ್ತೀರಾ ಇದ್ರ ಬಗ್ಗೆನಾ? ಅರೇ ಗೋಪಾಲ್ ಬೈ, ನಮ್ದುಗೆ ಸೀನಪ್ಪ ಬೈ ಇದಾರಲ್ಲ, ಅವ್ರದಿಗೆ ಮಾತಾಡೋಕ್ಕೆ ಉಳಿದಿರೋದೇನಿದೆ? ಅವರು ದೇವರು. ರಾಮಣ್ಣ ಹೇಳಿದ್ರಲ್ಲ, ಅದೇ ಥರ ದೇವರು ಅವರು. ಅವರು ನಮ್ದುಗೆ ಕೇಳಿ ಬಯಸೋದಿಲ್ಲ, ಯಾರಿಗೆ ಕೇಳಿ ಬಯಸೋದಿಲ್ಲ. ದೊಡ್ಡೋರು ಚಿಕ್ಕೋರು, ಆ ಶ್ರೀಮಂತರಿಗೆ ಇದ್ದಾರೆ, ಬಡವ್ರಿಗೆ ಇದ್ದಾರೆ ಅಂತ ಹೇಳ್ಬಿಟ್ಟು ಮೇಲು ಕೀಳು ಮಾಡೋದಿಲ್ಲ, ಭೇದ ಭಾವ ಮಾಡೋದಿಲ್ಲ ನಮ್ದುಗೆ ಸೀನಪ್ಪಗೆ ಬೈ. ಅವ್ರ ಬಗ್ಗೆ ಅವ್ರ ಅಮ್ಮ ಇದ್ದಾರಲ್ಲ, ಅವ ಅವರಮ್ಮ ಹೆಸರು ಅವರಮ್ಮ ಹೆಸರು ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ ಇದ್ದಾರಲ್ಲ, ಅವರು ಕೂಡ ಹಾಗೆ. ಅವ್ರ ಮನೆ ಹಾಗೆ ಗೋಪಾಲ್ ಬೈ ನಮ್ದಿಗೆ ಭಾಳ ಖುಷಿ ಕೊಟ್ಟಿದೆ ಅವ್ರದಿಗೆ ಮನೆ. ಹಾಂ, ಚಿಕನ್ಗೆ ತಗೊಂಡೋಕೆ ರಾಮಜ್ಜ ಬರ್ತಾರೆ ಗೊತ್ತಾ? ಪಾಪ ನಾನು ಎಷ್ಟು ರೇಟ್ ಹೇಳ್ತೀನೋ ಅಷ್ಟೇ ಕೊಡ್ತಾರೆ. ಅರೇ ಸಾಹೇಬ್ರೇ, ನಿಮ್ದಿಗೆ ಕಷ್ಟಪಡ್ತೀರಾ ನೀವು, ನಿಮ್ದಿಗೆ ಕಮ್ಮಿಗೆ ಹೇಗೆ ಕೊಡೋದು ದುಡ್ಡು ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿಗೆ ಜಾಸ್ತಿಗೆ ಕೊಟ್ಟು ಹೋಗ್ತಾರೆ. ಅಂತ ಒಳ್ಳೆ ಮನುಷ್ಯ ಮನೆತನ ಗೋಪಾಲ್ ಬೈ ಅವ್ರದ್ದು. ಸೀನಪ್ಪಗೆ ಬೈಗೆ ನೀವು ಸನ್ಮಾನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಗೋಪಾಲ್ ಬೈ. ಬೇಕಿದ್ರೆ ನಾನು ಒಂದು ಇನ್ನೂರು ರೂಪಾಯಿ ಕೊಡ್ತೀನಿ ಗೋಪಾಲ್ ಬೈ, ಹೋಗ್ರಿ ಖರ್ಚು ಮಾಡಿ ಊರವ್ರಿಗೆಲ್ಲನ ಸ್ವೀಟ್ ಹಂಚೋಣ ಗೋಪಾಲ್ ಬೈ. ಹಾಂ, ಇದು ನಮ್ಮೂರು ಕಳ್ತನ ಮಾಡಿದ್ರಲ್ಲ, ಅವ್ರನ್ನ ಹುಡ್ಕೊಟ್ಟಿದ್ದಾರಲ್ಲ, ಅದರಿಂದ ಖುಷಿ ಇನ್ಯಾವುದಿದೆ ನಮಗೆ? ಅದೇ ಅಲ್ವಾ ಖುಷಿ? ಏನ್ರಿ ಗೋಪಾಲ್ ಬೈ, ಸರಿ ಅಲ್ವಾ ನಾನು ಮಾತಾಡ್ತಿರೋದು? ಸರಿ, ನಂದು ಒಂದು ಇನ್ನೂರು ರೂಪಾಯಿ ಬರ್ಕೊಂಬಿಡಿ ಗೋಪಾಲ್ ಬೈ. ಆಗ ಬೋರಜ್ ಬೇರೆ ಬಂತು, ಬಾರಜೋ ಬಾ, ಒಳ್ಳೆ ಟೈಮ್ಗೆ ಬಂದಿದ್ಯಾ ಬಾ. ರಾಮಣ್ಣ ಸಾಹೇಬ್ರೆ, ಗೋಪಾಲಪ್ಪ, ನನ್ನ ಕ್ಷಮಿಸ್ಬಿಡ್ರಪ್ಪ, ನಾನು ತಪ್ಪು ಕೆಲಸ ಮಾಡಿಬಿಟ್ಟಿದ್ದೀನಿ. ಹ್ಞೂ, ಅವರು ಪೂಜಾರಪ್ಪನ ಜೊತೆಗೂ ಗೌಡ್ರ ಜೊತೆಗೆ ಸೇರ್ಕೊಂಬಿಟ್ಟು ನಾನು ಸತ್ಯ ಮುಚ್ಚಿಕ್ಬಿಟ್ಟಿದ್ದೆ ರಾಮಣ್ಣ. ಹ್ಞೂ, ನನ್ನ ಕ್ಷಮಿಸ್ಬಿಡ್ರಿ. ಅನ್ನ ತಿಂಬ ಕೈಯಾಗೆ ಏಲ್ ತಿಂಬ ಕೆಲಸ ಮಾಡಿಬಿಟ್ಟಿದ್ದೆ ನಾನು. ಹ್ಞೂ, ಹೆಂಗ ದೇವರು ದೇವ್ರಂಗೆ ಸೀನಪ್ಪ ಬಂದ್ಬಿಟ್ಟು ನನಗೆ ಬುದ್ಧಿವಾದ ಹೇಳ್ಬಿಟ್ಟು ಎಲ್ಲನ ಕರ್ಕೊಂಬಂದ್ಬಿಟ್ಟು ಅಲ್ಲಿಗೆ. ಇಲ್ಲ ಅಂದಿದ್ರೆ ದೊಡ್ಡ ಅವಾಂತರನೇ ನಡೆದೋಗಿ ಬರೋದು ಊರಾಗಿ, ದೊಡ್ಡ ಅವಾಂತರನೇ ನಡೆದೋಗಿರೋದು. ಹ್ಞೂ, ಹೆಂಗ ದೇವ್ರ ಸೀನಪ್ಪ ದೇವ್ರ ರೂಪದಾಗ ಬಂದ್ಬಿಟ್ಟು ನಮ್ಮನ್ನೆಲ್ಲ ಕಾಪಾಡ್ಬಿಟ್ಟ ರಾಮಣ್ಣ. ಹ್ಞೂ, ಆ ಅಪ್ಪನ ಬಗ್ಗೆ ನಾನು ಎರಡು ಮಾತಾಡಲ್ಲ. ಏನಂದ್ರೆ ಕುಡಿತಾನೆ ಅಷ್ಟೇನ, ಕುಡಿತಾನೆ, ಕುಡ್ದು ಇಂಗ್ಲೀಷ್ನಾಗ ಮಾತಾಡ್ತಾನೆ, ತಮಾಷೆ ಮಾತಾಡ್ತಾನೆ ಅಷ್ಟೇನ ಸೀನಪ್ಪ. ಅದು ಬಿಟ್ಟರೆ ಭಾವಸದ್ರಾಗಿರ್ಬೇಕು ಇರ್ಬೋದು, ಮನ್ಸ್ನಾಗಿರ್ಬೋದು, ಹಾಂ, ನಾಲ್ಕು ಜನ ತಾಗ ಮಾತಾಡೋದಿರ್ಬೋದು, ತೂಕಿಸ್ತ ತೂಕ ಮಾಡಿ ಮಾತಾಡ್ತಾನೆ, ಸುಮ್ಮ ಸುಮ್ಮನೆ ಮಾತಾಡಲ್ಲ. ಏನಂದ್ರೆ ಕುಡ್ದಾಗ ಒಂದೆರಡು ಜಾಸ್ತಿ ಮಾತಾಡ್ತಾನೆ ಬಿಟ್ಟರೆ ದೇವ್ರಂತ ಮನ್ಸು. ನಾನು ಕಣ್ಣು ತೆರೆಸಿದ ದೇವ್ರು ಕಣಪ್ಪ ಸೀನಪ್ಪ. ಹ್ಞೂ, ನಾನು ಕಣ್ಣು ತೆರೆಸಿದ ದೇವ್ರು ಸೀನಪ್ಪ. ಹ್ಞೂ, ಏನೋ ಮಾತಾಡ್ತಿದ್ರಿ ಹೇಳ್ರಿ ನಂಗೊಂದಿಟ್ಟು. ಅಲ್ಲಜ್ಜ, ಆಗದಾಗೋಗೈತೆ ಬಿಡು. ಈಗ ಆಗ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಂಡ್ರೆ ಸ ಚೆನ್ನಾಗಿರಲ್ಲ ಅದು. ಅದಕ್ಕೆ ನಾವೇನು ಅಂತ ಒಂದು ನಿರ್ಧಾರ ಮಾಡಿದ್ವಿ. ನಮ್ಮ ಗೋಪಾಲ್ ಬಂದ್ಬಿಟ್ಟು ರಮಣ, ಸೀನಪ್ಪನಿಗೊಂದು ಸನ್ಮಾನ ಮಾಡಬೇಕು, ನಿನ್ನೆ ದಿನ ಮಾಡಿರೋ ಒಳ್ಳೆ ಘನ ಕಾರ್ಯಕ್ಕೆ ಕಳ್ಳರನ್ನೆಲ್ಲ ಹಿಡ್ಕೊಂಡು ಕೊಟ್ಟವನೇ, ಊರಿನ ಮಾನ ಮರ್ಯಾದೆ ಉಳಿಸವನೇ ಅಂತ ಹೇಳ್ಬಿಟ್ಟು ಸೀನಪ್ಪಗೊಂದು ಸನ್ಮಾನ ಮಾಡೋಣ ಅಂತ ಮಾತಾಡ್ತಿದ್ವಿ. ಏನು ಹೇಳ್ತೇಜ ಇದ್ರ ಬಗ್ಗೆ ನೀನು? ಪಾಪ ಅದ್ರಾಗ ಹೇಳೋದು ಇನ್ನೇನಾಯ್ತಾ? ನಡೀರ ಎಲ್ಲರೂ ಹೋಗೋದು ನಡೀರು, ಅವ್ನು ಸೀನಪ್ಪನ ಮಂತಕ್ಕೆ ಹೋಗಿ ಕರ್ಕಂಡೆ ಬರೋಣ ಬರ್ರಿ. ಹ್ಞೂ, ಸುಮ್ಮ ಸುಮ್ಮನೆ ನಾವು ಇಲ್ಲಿ ಮಾತಾಡೋದಲ್ಲ, ಸೀನಪ್ಪರ ಮಂತಕ್ಕೆ ಹೋಗಿ ಬೇಕಾದ್ರೆ ಅವ್ರ ಅಮ್ಮ ಈ ಪುಟ್ರಂಗಜ್ಜಿಗೆ ನಾನೇ ಹೇಳ್ತೀನಿ, ಅಜೋಯ್ ನಿನ್ನ ಮಗ ಒಳ್ಳೆ ಕೆಲಸ ಮಾಡ್ಯವನಿ, ಅವ್ನಿಗೆ ಎರಡು ಮಾತಾಡಬೇಡಿ, ಅವ್ರನ್ನ ಸನ್ಮಾನ ಕಳಿಸ್ಬಿಡ್ರಿ ಅಂತನ ಕರ್ಕೊಂಡು ಬಂದು ಊರ ಮುಂದೆ ಊರ ಮಧ್ಯದಾಗ ನಿಲ್ಸ ಅವನಿಗೆ ಸನ್ಮಾನ ಮಾಡೋಣ. ಹಾಂ, ಸುಲಭ ಅಲ್ಲ. ನಾಳೆ ದಿನ ಅಂತ ಮನ್ಸರು ಹುಟ್ಟಬೇಕು. ನಮ್ಮ ಸಿರಾದವರೆಲ್ಲನ ಸೀನಪ್ಪನ ಮೆಚ್ಕೊಂಡವ್ರೆ, ನಮ್ಮೂರಾಗ ನಾವು ಅವನಿಗೊಂದು ಸನ್ಮಾನ ಮಾಡಬೇಕು ಅಂಬೋದು ನಂದು ಆಸೆ ಐತಿ. ನಡೀರಲ್ಲ ಪಾಪ. ನಾನು ಎಲ್ಲ ಆರಾಣಿ ಮೂರಾಣಿ ಕೂಡಿಕೊಂಡ್ರೆ ನಂತಾಗ ಒಂದು ಐವತ್ತು ರೂಪಾಯಿ ದುಡ್ಡು ಐತೆ, ನಾನು ಕೊಡ್ತೀನಿ, ಖರ್ಚು ಮಾಡ್ಬಿಡ್ರಲ್ಲ ಪಾಪ. ಏ ಗೋಪಾಲಿ ಬಾರ ಹೋಗಂ ಬರೋ, ಪುಟ್ಟರಂಗಜ್ಜಿರ್ ಮಾತಕ್ಕೋನ. ರಾಮಣ್ಣ ಸಾಹೇಬ್ರೆ ಬರ್ರಿ ಹೋಗೋಣ.
ಸರ್ಕಂಡ್ ಬೋರಜ್ಜ ಆತು, ನಡೀರಿ ಎಲ್ಲರ ಪುಟ್ರಂಗಜ್ಜಿರ್ ಮಂತಕ್ಕೆ ಹೋಗಿ ಸೀನಪ್ಪನ್ ಕರ್ಕೊಂಬರೋಣ. ಪುಟ್ರಂಗಜ್ಜಿ, ಸುಶೀಲಮ್ಮ, ಪುಟ್ರಂಗಜ್ಜಿ, ಒಳಗೆ ಯಾರಿದ್ದಾರಮ್ಮ? ಸೀನಪ್ಪ?
ಯಾಕ್ರಣ ಗೋಪಾಲಣ್ಣಯ್ಯ, ರಾಮಣ್ಣಯ್ಯ, ಸಾಹೇಬ್ರೆ, ಬೊರಜ್ಜ, ಯಾಕೆಲ್ಲರೂ ಹಿಂಗ್ ಬಂದಿದ್ದೀರಾ? ಅಯ್ಯಪ್ಪ ಅಮ್ಮ ಅಂತ ಇಲ್ಲ, ಊರ್ ಮುಂದ್ ಕೊಯ್ಯೈತಿ. ಯಾಕಪ್ಪಯ್ಯ ಗೋಪಾಲ, ರಮಣ, ಏನಾತ್ರು? ತಿರ್ಗೇನೋ ತೊಂದರೆ ಆತನ ಊರಾಗೆ ಎಲ್ಲರೂ ಹಿಂಗ್ ಬಂದಿದ್ದೀರಾ?
ಆ ಪುಟ್ರಂಗಜ್ಜಿ, ಆ ಥರ ಗಾಬರಿ ಪಡೋ ಅಂಥದ್ದೇನಿಲ್ಲ ಬಿಡು. ಅದೇ ನಿನ್ನ ಮಗ ಸೀನಪ್ಪ ನೆನೆ ನಿನ್ನ ಕಳ್ಳನ್ನು ಹಿಡ್ಕೊಂಡ್ ಹಿಡ್ಕೊಂಡ್ ಕೊಟ್ಟನಲ್ಲ, ಅದಕ್ಕೆ ನಾವೆಲ್ಲ ಊರರೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀವಿ. ಏನಂದ್ರೆ ಸೀನಪ್ಪಗೆ ಒಂದು ಸನ್ಮಾನ ಮಾಡೋಣ ಅಂತ. ಹ್ಞೂ, ಊರ ಮುಂದೆ ಇಂಥ ಒಳ್ಳೆ ಘನ ಕಾರ್ಯ ಮಾಡೋನಲ್ಲ, ಅವನಿಗೊಂದು ಒಳ್ಳೆ ಸನ್ಮಾನ ಮಾಡೋಣ, ಉಂಟು ಪೇಟ ಹಾಕಿ ಹೂನಾರ ಹಾಕಿ ಒಂದು ಸನ್ಮಾನ ಮಾಡೋಣ ಅಂತನ ಅನ್ಕೊಂಡಿದೀವಿ ಪುಟ್ರಂಗಜ್ಜಿ. ಹ್ಞೂ, ಎಲ್ಗೋದ ಸೀನಪ್ಪ? ಹ್ಞೂ, ನೀನೇ ಕಳ್ಸ್ಕೊಂಡು ಕೊಡ್ಬೇಕು ಅವನ್ನ.
ಅಯ್ಯೋ ದೇವ್ರೇ, ಅವನೇನಂತ ಘನಕಾರ್ಯ ಮಾಡ್ಯವನಪ್ಪ? ಹ್ಞೂ, ಅವನು ಅಂಥದ್ದೇನು ಮಾಡಿಲ್ಲ. ಅದೇ ಅವ್ ಕಳ್ಳರು ಯಾರಂಬುದು ಗೊತ್ತಿತ್ತು, ಅವನು ಹಿಡ್ಕೊಂಡ್ ಕೊಟ್ಟ ಅಷ್ಟೇನು. ಹ್ಞೂ, ಅದು ಬಿಟ್ಟು ಅವನಿಗೇನು ಸನ್ಮಾನ ಪನ್ಮಾನ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಓ, ಅವನು ತಿರ್ಗಾ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ, ಸಿರಾದಾರೆಲ್ಲನ ಮಾತಾಡ್ಕೊಂಬಿಡ್ತಾರೆ. ಅವನು ಕುಡುಕುಗೆಲ್ಲ ತಗೊಂಡೋಗಿ ಕುಡುಕಿಗೆ ಸನ್ಮಾನ ಮಾಡ್ಕೊಂಡು ಕುಂತೇವ್ರೆ, ಪೇಟ ಹಾಕ್ಕೊಂಡು ಹಾರ ಹಾಕ್ಕೊಂಡು ಕುಂತೇವ್ರೆ ಅಂತ ಸಿರಾದಾರ್ ಬೈಕೊಂತಾರೆ. ಅದಕ್ಕೇನ ಹ್ಞೂ ಅವನಿಗೇನು ಸನ್ಮಾನ ಪನ್ಮಾನ ಏನು ಮಾಡಕ್ ಹೋಗ್ಬೇಡ್ರಿ ಸುಮ್ಕಿರಪ್ಪ.
ಅರೇ ಅಮ್ಮ, ಆ ನಿಮ್ದುಗೆ ಸೀನಪ್ಪ ಅಣ್ಣ ಇದ್ದಾರಲ್ಲ, ಅವರು ನಮ್ದುಗೆಲ್ಲ ಒಳ್ಳೇದು ಬಯಸ್ತಾರೆ, ಊರಿಗೆ ಒಳ್ಳೇದು ಬಯಸ್ತಾರೆ, ಎಲ್ಲರಿಗೂ ಅವ್ರು ಇಷ್ಟ ಆಗಿದ್ದಾರೆ ನಮ್ದುಗೆ ಸೀನಪ್ಪಣ್ಣ. ಅದಕ್ಕೆ ನೀವು ದೊಡ್ಡದು ದೊಡ್ಡದುಗೆ ಮನಸ್ಸು ಮಾಡಿ ಅವ್ರನ್ನ ಕಳ್ಸ್ಕೊಂಡು ಕೊಟ್ಟು ಸರ್, ಸನ್ಮಾನ ಕಾರ್ಯಕ್ರಮಕ್ಕೆ ಕಳ್ಸ್ಕೊಂಡು ಕೊಟ್ಬಿಡಿ ಆಯಿತಾ? ನೀವು ತಪ್ಪು ತಿಳ್ಕೊಬೇಡಿ ಪುಟ್ರಂಗಮ್ಮಾಜಿ, ಹಾಂ ತಪ್ಪು ತಿಳ್ಕೊಬೇಡಿ. ನಿಮ್ದುಗೆ ಸೀನಪ್ಪಣ್ಣ ಕುಡಿಯೋದೊಂದು ಬಿಟ್ಟರೆ ಉಳಿದಿದ್ದೆಲ್ಲನ ಒಳ್ಳೆ ಕೆಲಸ ಮಾಡ್ತಾರೆ ಪುಟ್ರಂಗಜ್ಜಿ. ಹಾಂ, ನಮ್ದುಗೆ ಒಳ್ಳೇದು ಮಾಡ್ತಾರೆ, ಊರಿಗೆ ಒಳ್ಳೇದು ಮಾಡ್ತಾರೆ, ಯಾವುದೇ ಜಾತಿಗೆ, ಯಾವುದಕ್ಕೆ ಧರ್ಮಗೆ, ಯಾವುದಕ್ಕೆ ಮೇಲು ಕೀಳಿಗೆ ಯಾವುದಕ್ಕೆ ಮಾಡೋದಿಲ್ಲ. ನಮ್ದುಗೆ ಸೀನಪ್ಪಣ್ಣ ದೇವ್ರಂತ ಮನುಷ್ಯ, ಅರ್ಥ ಮಾಡ್ಕೊಳ್ಳಿ ಪುಟ್ರಂಗಜ್ಜಿ. ಸನ್ಮಾನ ಕಾರ್ಯಕ್ರಮಕ್ಕೆ ಕಳ್ಸ್ಕೊಂಡು ಕೊಟ್ಬಿಡಿ. ಅಲ್ಕಣಜ್ಜಿ, ಈಟಲ್ಲನ ಎಲ್ಲರೂ ಬಲವಂತ ಮಾಡ್ತಾ ಇದ್ದಾರೆ, ನೀನು ಯಾಕೆ ಬೇಡ ಅಂತೀಯ? ಕಳ್ಸ್ಕೊಂಡು ಕೊಡು. ಏ ಅಮ್ಮಣ್ಣಿ ಸುಶೀಲಮ್ಮ, ನೀನಾದರೂ ಹೇಳೆ ನಿಮ್ಮ ಅತ್ತಿಗೆ.
ಹ್ಞೂ ಕಣತಿ, ಊರರೆಲ್ಲ ಆಸೆ ಪಟ್ಟವ್ರೆ, ಪಾಪ ಅವ್ರ ಆಸೆಗೆ ನಾವೇ ತಣ್ಣೀರು ಹಸನ. ಹ್ಞೂ ಅಂದು ಸುಮ್ಮನೆ.
ಹಂಗಲ್ಕಣ ಬೋರಜ್ಜವ್, ನಾನು ಹೇಳೋದು ನಿಮ್ಗೆ ಅರ್ಥ ಆಕೈತಿ ಅನ್ಕೊಂಡಿದ್ದಿ. ಅದೇ ಅವನೊಂದಿಟ್ಟು ಕುಡಿತಾನಲ್ಲ, ಅದು ತಪ್ಪು ಸಂದೇಶ ಹೋಗೈತಿ ಅನ್ನೋ ಜನಕ್ಕೆಲ್ಲನ ಕುಡುಕರಿಗೆಲ್ಲನ ಸನ್ಮಾನ ಮಾಡ್ತಾರೆ ಅಂತ ಹೇಳ್ಬಿಟ್ಟು
ಊರವ್ರಿಗೆಲ್ಲ ತಪ್ಪು ಸಂದೇಶ ಹೋಗೈತೇನೋ ಅಂತ ನನ್ನ ಒಂದು ಅಳತೆ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಹ್ಞೂ, ನೀವೆಲ್ಲ ಆಸೆ ಪಟ್ಟಿದ್ದೀರಾ, ನಿಮ್ಮ ಆಸೆ ಅಂತ ನಡೀಲಿ. ಸೀನಪ್ಪಗೆ ಸನ್ಮಾನ ಮಾಡ್ರಿ. ಮನಸ್ಸು ಒಳ್ಳೇದಿದ್ರೆ ಎಲ್ಲರಿಗೂ ಒಳ್ಳೇದಾಕೈತಿ. ಹ್ಞೂ ಸರಿ ಆತು, ನಿಮ್ಮಿಷ್ಟ ಬಂದಂಗೆ ಮಾಡ್ರಿ, ನಾನು ಬತ್ತೀನಿ ಆಮೇಲೆ ಅಲ್ಲಿಗೆ.
ಸರಿ ಕಣ್ ಪುಟ್ರಂಗಜ್ಜಿ, ಆತಂಗಾದ್ರೆ ನಾವು ಹೋಗಿ ಆ ಸನ್ಮಾನಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂತೀವಿ, ಬರ್ರಿ. ಏ ಸುಶೀಲಮ್ಮ, ಆ, ಪುಟ್ರಂಗಜ್ಜಿ ಎಲ್ಲರೂ ಬಂದ್ಬಿಡ್ರಿ ನೀವು ಆಮೇಲೆ. ನಿಮ್ಮ ಹುಡುಗನ್ನು ಕರ್ಕೊಂಬರ್ರಿ ನಾ ಆಮೇಲೆ.
ಹ್ಞೂ ಸರ್ಕಣ ಅಪ್ಪಯ್ಯ, ಆತು.